ತಂದನ್ನ ತಾನ ನಾರಾಯಣ ತಂದಾನ ಗೋವಿಂದಾನೇ.
ತಂದಾನ
ಮಧು ಮದಲೇ ನೇವೇನು ಮದನ ಗೋವಿಂದನ ಹದಿನೆಂಟು ನಾಮದ
ಒಡೆಯಾನ ತಂದಾನ
ಗೋವಿಂದಾನೇ.
ತಂದಾನ
ಹದಿನೆಂಟು ನಾಮದ ಒಡೆಯ ರಂಗಯ್ಯನ ಎದ್ದೊಂದರಗಳಿಗೆ
ದೇವೇನೋ ತಂದಾನ ನಾರಾಯಣ ತಂದಾನ
ಸ್ವಾಮಿ. ಶ್ರಾವಣ ಶನಿವಾರ ಯಾಲಕ್ಕಿ ಪಲ್ಲಾರ ಯಾರುಂಡ್ರು ನಿಮ್ಮ
ನಡುವನಲಿ ತಂದಾನ ನಾರಾಯಣ ತಂದಾನ
ಯಾರುಂಡ್ರು ನಿಮ್ಮ ನಡುಮನೆ ಒಳಗಂದಾರೆ ಸ್ವಾಮುಂಡ್ರು ಬಾಳೆ
ಎಲೆಯಲ್ಲಿ ತಂದಾನ ನಾರಾಯಣ ತಂದಾನ
ಸ್ವಾಮಿ. ಮಂತ್ರಿ ಕೂಲಾದವನೇ ಮದನ ಗೋವಿಂದಾನೆ ತಂತರ ವಿದ್ಯೆಗೆ
ಗರುಡಾನೇ ತಂದಾನ
ನಾರಾಯಣೇ.
ತಂದಾನ
ತಂತ್ರಿಯ ವಿದ್ಯೆಗೆ ಗರುಡಾನೆ ರಂಗಯ್ಯ ಸಂಕು ನೋಡದ ನಿಮಗೆ
ಶನಿವಾರ ತಂದಾನ ನಾರಾಯಣ ತಂದಾನ
ಏಳು ಹೇಳನಿ ಏಳು ಚಿನ್ನಾನಗಿರಿ ತೋಳು ಚಪ್ಪೋಡ ತೋಳಾಸಿ
ತಂದಾನ
ನಾರಾಯಣ
ತಂದಾನ
ಗೋವಿಂದ ಗೋಪಾಲ.
ತಂದಾನ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನಾರಾಯಣ ನಮೋ ನಾರಾಯಣ. ಬೆಳ್ಳಿ ಬೆಟ್ಟದ ಒಡೆಯ ಬೆಳಗಿರಿಯ ರಂಗಯ್ಯ ನಮೋ ನಾರಾಯಣ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕಪಟ ನಾಟಕ ಸೂತ್ರಧಾರಿಯಾಗಿರ್ತಕ್ಕಂಥ ಶ್ರೀಮನ್ನಾರಾಯಣ. ಹುಟ್ಟಿದ್ದು ತಿರುಪತಿ, ಬಂದದ್ದು ಬೂದುಬಾಳು, ಸ್ಥಾನಗೊಂಡದ್ದು ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಲ್ಲಿ ಕರಿಕಲ್ಲಲ್ಲಿ ಕರಿಘಟ್ಟದಲ್ಲಿ ಕರಿಗಿರಿ ರಂಗಯ್ಯ ಅಂತ ನಾಮಕರಣ ಪಡ್ಕೊಂಡು ಅಲ್ಲಿಂದ ಸ್ವಾಮಿ ಶುದ್ಧ ತೆಂಕಲ್ ರಾಜ್ಯವ ನೋಡಿ ಸ್ವಾಮಿ. ತೆಂಕಲ್ ರಾಜ್ಯದಲ್ಲಿ ಏಕವಾಗಿ ಹೊರಗಿರ್ಬೇಕಾದ್ರೆ ಬೆಳ್ಳಿ ಕಲೆ ಬೆಟ್ಟ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಹೊರಗಿರ್ಬೇಕಾದ್ರೆ ಅಂದು ತೇರನ್ನ ಮೆರೆದು ಬಂದು ರಂಗಯ್ಯ ಮಲಗಿರ್ಬೇಕಾದ್ರೆ ಹೇಗ್ ಮಲಗಿದ್ದಾರೆ?
ಹೌದಾ? ಹೇಗೆ?
ಆ ಹಾಲು ಅನ್ನವ ಉಂಡು ಮೇಗಲ ವಿಳ್ಳವ ಸಲ್ಲಿಸಿ ಬೆಳಗಿರಿ ರಂಗಯ್ಯ
ಬೆಳಗ್ಗೆ
ಇಬ್ಬರ ಇಬ್ಬರ ಮಡದಿರ ಮಧ್ಯದಲ್ಲಿ ಆಯಾಗಿ ಮಲಗೌರೆ ಬೆಳಗಿರಿ ರಂಗ.
ಆಯಾಗಿ ಹೊರಗವರೇ.
ಬೆಳ್ಳಿ ಬೆಟ್ಟದ ಒಡೆಯ ಬೆಳಗಿರಿ ರಂಗಯ್ಯ ಬೆಳಗಾನ ಬೀದಿ ಮೆರಳ ಇಟ್ಟಾಡುತ್ತಾವೆ ಲಣ್ಣೋ ಜವನ ಬೆಳ್ಳಿ ತೇರಿನ ಮ್ಯಾಲೆ. ಓ
ಬೆಳ್ಳಿ ತೀರಿನ ಮ್ಯಾಲೆ
ಓ ಬೆಳ್ಳಿ ತೇರಿನ ಮ್ಯಾಲೆ. ಎಡಗಡೆ ತುಳಸಮ್ಮ ಬಲಗಡೆ ಲಕ್ಷ್ಮೀದೇವಿ ನಡುಮಧ್ಯ ನಾರಾಯಣ. ಆ ಆ ಆ ಎಡಗಡೆ ತುಳಸಮ್ಮ ಬಲಗಡೆ ಲಕ್ಷ್ಮೀದೇವಿ ನಡುಮಧ್ಯ ನಾರಾಯಣ. ಇಬ್ಬರ ಮಡದಿರ ಮಧ್ಯದಲ್ಲಿ ರಂಗಪ್ಪ ಹೊರಗೌರಿ ಬೆಳಗಿರಿ ರಂಗಪ್ಪ.
ಹೊರಗವರೇ.
ಏನು ಇಬ್ಬರು ಮಡದಿರ ಮಧ್ಯದಲ್ಲಿ ಮಲಿಕೊಂಡು ನಂಜಪ್ಪ ಮಧ್ಯಮ ನಡುಗಾಣ್ಣ ಸ್ವಾಮಿ ಶ್ರೀಮನ್ನಾರಾಯಣ ಮಲಗಿರಬೇಕಾದ್ರೆ
ಹೌದು, ನಿಜ.
ಏನು ದೊಡ್ಡ ರಂಗಯ್ಯನ ಪೋಡ್ಲಿರ್ತಕ್ಕಂತಹ ರಂಗಮ್ಮ ಹುಟ್ಟಿ ಇಪ್ಪತ್ತೈದು ವರ್ಷವಾದ್ರೂ ಮದುವೆ ಕಲ್ಯಾಣಗಳಾಗದೆ ಆ ನಮ್ಮಪ್ಪನ ಮನೆ ಬಿಳಿಗಿರಂಗ ಸ್ವಾಮಿಯನ್ನೇ ಮದುವೆ ಮಾಡ್ಕೊಳ್ಬೇಕು ಅಂತೇಳಿ ರಂಗಪ್ಪನ ಒಂದು ರೂಪವನ್ನ ಇರ್ತಕ್ಕಂಥ ಒಂದು ಗೊಂಬೆಯನ್ನ ಕೆತ್ತೆ ಮಾಡ್ಕೊಂಡು ಮನೆ ಮಡಿಕೊಂಡು ದಿನಾ ಪೂಜೆ ಮಾಡ್ತಿರ್ಲಂತೆ.
ಹಾ, ಹೌದಪ್ಪ, ನಿಜ. ಹೌದು. ಹಾ ಹಾ, ನಿಜ ಅಪ್ಪ.
ಹೇ ರಂಗ, ಬಿಳಿಗಿರಿ ರಂಗ, ಎಂದಿಗೆ ಯಾವಾಗ ನನ್ನ ಅರಮನೆಗೆ ಬಂದು ನನ್ನ ಆಸೆಯನ್ನ ಪೂರೈಸ್ತೀಯೋ ರಂಗ ಅಂತೇಳಿ ರಂಗಸ್ವಾಮಿ ಪೂಜೆಯನ್ನು ಹೆಂಗ್ ಮಾಡ್ತಾಳೆ ಗೊತ್ತಾ?
ಹೌದು, ಹೌದಪ್ಪ, ಹೌದು. ಹೇಗೆ?
ಹ್ಮ್ ಬೆಳ್ಳಿ ಬೆಟ್ಟದ ಒಡೆಯ ಬೆಳಗಿರಿ ರಂಗಯ್ಯ ಇರುಳೆಲ್ಲ ಕಾದೆ ನಿನಗಾಗಿ, ಇರುಳೆಲ್ಲ ಕಾದೆ ನಿನಗಾಗಿ ರಂಗಯ್ಯ ಬತ್ತಾಳ ಮನೆಗೆ.
ದಯಮಾಡು ಭಕ್ತರ ಮನೆಗೆ ದಯಮಾಡು,
ಓ
ಭಕ್ತರ ಮನೆಗೆ ದಯಮಾಡು.
ಎಣ್ಣಿಗೆ ಗಂಡಾಸೆ ಗಂಡಿಗೆ ಎಣ್ಣಾಸೆ, ಆ ಆ ಎಣ್ಣಿಗೆ ಗಂಡಾಸೆ ಗಂಡಿಗೆ ಎಣ್ಣಾಸೆ, ನಿಮ್ಮ ಆಸೆ ನನಗೆ ಅನುಗಾಲ, ನಿಮ್ಮ ಆಸೆ ನನಗೆ ಅನುಗಾಲ ರಂಗಯ್ಯ ಭಕ್ತಾಳ ಮನೆಗೆ
ದಯಮಾಡು,
ಭಕ್ತಾಳ ಮನೆಗೆ.
ದಯಮಾಡು ಭಕ್ತರ ಮನೆಗೆ ದಯ ಮಾಡು.
ಓ ಏನು ಈ ಕೂಗು ಯಾರಿಗೆ ಮುಟ್ಟಿದೆ?
ನಿಜ.
ಸ್ವಾಮಿ ರಂಗಪ್ಪನ ಪಾದವನ್ನು ಮುಟ್ಟಿದೆ.
ಹೌದಪ್ಪ.
ಓಹೋ, ಯಾವ ನನ್ನ ಭಕ್ತರು ನೆನೀತಾ ಇದ್ದಾರಲ್ಲ ಅಂತೇಳಿ ಆ ಭಕ್ತರ ಮನೆಗೆ ದೃಷ್ಟಿ ಮಾಡಿದರಂತೆ.
ಹಾ. ನಿಜ.
ಬಿಳಿಗಿರಿ ರಂಗ ಸ್ವಾಮಿ ಪಾದಕ್ಕೆ ನಮೋ ನಮಃ, ನಮೋ ನಮಃ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.